Congress ಪಾರ್ಟಿಗೆ ನೋಡಿ, ಇವತ್ತು ಶುಭ ದಿನ ಅಂತ ಹೇಳ್ಬಿಟ್ಟು ನಾವು ಪೂಜೆ ಮಾಡಿಸಿ ಒಳ್ಳೆ ಮನಸ್ಸಿಂದ ನಮ್ಮ ಅಭ್ಯರ್ಥಿ ಗೆಲ್ಸ್ಬೇಕು ಅಂತ ಕ್ಯಾನ್ವಾಸ್ ಮಾಡಬೇಕು ಅಂತ ಬಂದಿರೋದು. ನಿಮ್ಮ ನಾಯಕರು ನನ್ನನ್ನು ಕೇಳಿದ್ರು, ನಾವೆಲ್ಲ ಬರ್ತಾ ಇದ್ದೀವಿ ಅಂತ. ಡೆಫಿನೆಟಾಗಿ ಬರ್ರಪ್ಪ, ಎಲ್ಲ ನಮ್ಮವ್ರು ತಾನೆ ಅಂತ ಹೇಳಿ ನಾನು ರಾಜೀವ್ಗೆ ಹೇಳಿದೆ. ಅದೇ ಪ್ರಕಾರ ಪ್ರೆಸ್ನವರೆಲ್ಲ ಬರ್ತಾವ್ರೆ. ಅಣ್ಣ ಬರ್ರಿ ನಜೀರಣ್ಣ, ರಾಜೀವ್ ರಾಜು ಅಲ್ಲ, ಹಂಗೆಲ್ಲ ಹೇಳಕ್ಕಾಗಲ್ಲಮ್ಮ, ಒಂದು ನಿಮಿಷ.
ಅಣ್ಣ, ನಾಳೆ ಸೇರ್ಪಡೆ ಕಾರ್ಯಕ್ರಮ ಇದೆ, ಅದಾಗಬಾರ್ದಣ್ಣ. ನಾವಿಲ್ಲಿ ಕಾರ್ಯಕರ್ತರ ಹತ್ರ ಮೀಟಿಂಗ್ ಮಾಡಿಲ್ಲ, ನಮ್ ಕಾರ್ಯಕರ್ತರ ಮೀಟಿಂಗ್ ಮಾಡಿಲ್ಲ. ಅವರು ಕಾರ್ಯಕರ್ತರ ಕೇಳ್ಬೇಕಾಗಿತ್ತು. ಇಲ್ಲಿರೋರೆಲ್ಲ elected MPP members, ZP members ಇದ್ದಾರೆ.
ನೋಡ್ರಿ, ಸುಮ್ಮನೆ ಇರ್ರಿ ಒಂದ್ ನಿಮಿಷ.
ಹೋಗ್ಕೂಡ್ದು, ನಮ್ಮನ್ ಮೀಟಿಂಗ್ ಮಾಡಿಲ್ಲ, ನಮ್ ಜೊತೆ ಮೀಟಿಂಗ್ ಮಾಡ್ಬೇಕಿತ್ತು ನಜೀರಣ್ಣ.
ಅಣ್ಣ, ಪಕ್ಷಕ್ಕೆ ನಾವು ದುಡ್ದಿರ್ತೀರಿ, ನಮ್ಮ ಅಣ್ಣಗಳ ಮಕ್ಕ ನೋಡ್ಕೊಂಡ.
ಮಾತು ಕೇಳಿಲ್ಲ.
ಈಗ ಏ ನೀವು ಮಾತಾಡೋಕ್ ಬಿಟ್ರೆ ನಾವು ಮಾತಾಡ್ತೀವಿ. ನಾವು ಕ್ಯಾನ್ವಾಸ್ ಮಾಡ್ತೀವಿ. ಕಾಂಗ್ರೆಸ್ ಪಾರ್ಟಿಗೆ, ರಾಜೀವ್ ಗೌಡ್ರಿಗೆ. ನೋಡ್ರಿ, ಸೆಂಟ್ರಲ್ಲಿ ಶಿಸ್ತಿರ್ರಿ ರೀ. ನೋಡಿ, ಎಲ್ಲ ಮಾತಾಡ್ತಾ ಇದ್ದೀರಾ ಎಲ್ಲ ಮತ್ತೆ. ಏ ನೋಡ್ರಿ, ಇವತ್ತು ಕಾಂಗ್ರೆಸ್ ಪಾರ್ಟಿಗೆ
ಸೈಲೆಂಟ್ ಆಗಿರೋಣ, ಅಟ್ಲೀಸ್ಟ್ ಸೈಲೆಂಟ್ ಆಗ್ತಾರೆ, ಹೇಳಿ ಕೇಳಿಸ್ತಾರೆ, ಇಲ್ಲ ಕೇಳಲ್ಲ.
ನೀವೆಲ್ಲ ನನ್ಗೆ ಅಣ್ತಮ್ಮಂದ್ರು ಅಕ್ಕಂಗಿರಿದ್ದಂಗೆ ನೀವೆಲ್ಲ ಕಾಂಗ್ರೆಸ್ ಪಾರ್ಟಿಯವರು. ನಾನು ನಿಮ್ಮವನು ಅಂತ ತಿಳ್ಕೊಳ್ಳಿ. ಸುಧಾಕರ ಇಲ್ಲವ್ರೆ, ನಜೀರಣ್ಣ ಅವರೇ, ನಮ್ಮ ಮಂಜು ಇದ್ದಾರೆ, ನಮ್ಮ ಗೌತಮ್ ಕುಮಾರ್ ಇದ್ದಾರೆ, ಅನಿಲ್ ಇದ್ದಾರೆ, ಎಲ್ಲರೂ ನಾವಿದ್ದೀವಿ. ರಾಜೀವ್ ಗೌಡನ್ಗೆ ಟಿಕೆಟ್ ಕೊಡಲಿಕ್ಕೆ ನಾನೇ ಕಾರಣ. ನೀವು ಸುಮ್ಮನೆ ಇಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಬೇಡಿ, ಅರ್ಥ ಆಯ್ತಲ್ಲ? ನಿಮ್ಗೆಷ್ಟು ಪ್ರೀತಿ ಅವ್ರ ಮೇಲೆ ಐತೆ, ನನಗೂ ಅಷ್ಟೇ ಪ್ರೀತಿ ಐತೆ. ನಿಮ್ ರಾಜೀವ್ ಗೌಡ ಸುಮ್ಮನೆ ಇರಬೇಕು. ಸುಮ್ಮನೆ ಒಬ್ಬೊಬ್ಬರು ಒಂದೊಂದು ಮಾತಾಡಿದ್ರೆ ಇದು ಕಾಂಗ್ರೆಸ್ ಪಾರ್ಟಿ. ಎಂತೆಂಥವ್ರೋ ಬಂದವರು ಹೋಗೋರೆ, ನಾನು ಲೆಕ್ಕ ಅಲ್ಲ, ಸುಧಾಕರ್ ಲೆಕ್ಕ ಅಲ್ಲ, ನಜೀರಣ್ಣು ಲೆಕ್ಕ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಅನ್ನೋದು ಒಂದು ಸಮುದ್ರ ಇದ್ದಂಗೆ. ಹತ್ತಾರು ಜನ ಬರ್ತಾರೆ, ಹತ್ತಾರು ಜನ ಹೋಗ್ತಾರೆ. ಇಲ್ಲಿ ಯಾರು ಏನು ನಾವು ಹೋಗ್ಬಿಟ್ರೆ ಆಯ್ತು ಹೋಗು ಅಂತ ಹೇಳ್ತಾರೆ. ಎಂತೆಂಥವ್ರೋ ಹೋಗೋರೆ ಬಂದವ್ರೆ. ಈ ಕತೆಗಳು ನಾವು ಈ ಸಮಯದಲ್ಲಿ ಹೇಳೋದು ಬೇಡ. ಶಿಡ್ಲಘಟ್ಟಕ್ಕೆ ಅಧಿಕೃತ ಅಭ್ಯರ್ಥಿ ಆಗಿದ್ದವರು ರಾಜೀವ್ ಗೌಡ್ರೆ is our leader. Rajiv ಯಾರು ಜೈತಾರ? Rajeev Gowda is our leader. Rajiv ಗೌಡರ ನೇತೃತ್ವದಲ್ಲಿನೇ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಚುನಾವಣೆ ಮಾಡ್ತೈತೆ. ನಿನ್ನೆ ನಮ್ಮ ಬಚ್ಚೇಗೌಡರು ಬಂದು ಸೇರಿದ್ರು. ದೇವೇಗೌಡರು ಅತ್ಯಾಪ್ತರು, ಅವ್ರ ಫ್ಯಾಮಿಲಿ ಮೆಂಬರ್ ಥರ ಬಚ್ಚೇಗೌಡರು. ಹಂಗಂತ ಬೇಡ ಅನ್ನೋಕಾಯ್ತದ ಅವ್ರನ್ನ? ಕಾಂಗ್ರೆಸ್ ಪಕ್ಷಕ್ಕೆ 5 ಓಟ್ ತಗೊಂಬರೋನು ಬೇಕು, ಯಾರು ಬೇಕು ಬೇಡ ಅನ್ನೋದು ಪ್ರಶ್ನೆ ಅಲ್ಲ. ಅರ್ಥ ಆಯ್ತಲ್ಲ? ನನಗೆ ಹೆಬ್ಬಾಳದಲ್ಲಿ ಟಿಕೆಟ್ ಸಿಗ್ಬೇಕಾದ್ರೆ ಜಾಫರ್ ಶರೀಫ್ ಸಾಹೇಬ್ರು ಮೊಮ್ಮಗನಿಗೆ, ರೈಲ್ವೆ ಮಿನಿಸ್ಟ್ರು ಅವರು, ಅಂಥವ್ರ ಮೊಮ್ಮಗನಿಗೆ ಬಿಟ್ಟು ಟಿಕೆಟ್ ಕೊಡಿಸ್ಬಿಟ್ಟು ನಜೀರಣ್ಣ ಜಾಫರ್ ಶರೀಫ್ ಸಾಹೇಬ್ರ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಮಾರನೇ ದಿನ ಜಾಫರ್ ಶರೀಫ್ ಸಾಹೇಬ್ರನ್ನ ಕ್ಯಾನ್ವಾಸ್ ಕರ್ಕೊಂಬಂದ್ರು ನನಗೆ ನನ್ನ ಚುನಾವಣೆಯಲ್ಲಿ. ಅದನ್ನು 2 ಸರಿ ಅಲ್ಲಿ ಸೋತಿದ್ದ ನಾನು ಬೈ ಎಲೆಕ್ಷನಲ್ಲಿ, ಅದಕ್ಕೆ ಮುಂಚೆ ಎಲೆಕ್ಷನಲ್ಲಿ 2013ರಲ್ಲಿ 16ರಲ್ಲಿ ಸೋತಂಥ ಅಭ್ಯರ್ಥಿಗೆ ಟಿಕೆಟ್ ಕೊಡ್ತೀರ, 2018ರಲ್ಲಿ ನನಗೆ ಟಿಕೆಟ್ ಕೊಡಿಸ್ಬಿಟ್ಟು ನಜೀರಣ್ಣ ಅವ್ರನ್ನ ನೆಕ್ಸ್ಟ್ ದಿನ ಕರ್ಕೊಂಬಂದ್ರು ಜಾಫರ್ ಶರೀಫ್ ಸಾಹೇಬ್ರು. ಅಷ್ಟು ದೊಡ್ಡ ಮನುಷ್ಯರು. ನಾವು ಅವ್ರ ಮುಂದೆ ಎಲ್ಲ ನಾವು ಬಚಾಗಳು ನಾವೆಲ್ಲ. ಅರ್ಥ ಆಯ್ತಲ್ಲ? ಇಲ್ಲಿ ಪಕ್ಷ ಇಂಪಾರ್ಟೆಂಟು, ವ್ಯಕ್ತಿ ಅಲ್ಲ. ನಾನು ಹಿಂದೆಯಿಂದ ಸಾರಿ ಸಾರಿ ಹೇಳ್ತಾ ಇದ್ದೀನಿ, ನಮಗೆ ಇಲ್ಲಿ ಗೆಲುವು ಮುಖ್ಯ. ಶಿಡ್ಲಘಟ್ಟದಲ್ಲಿ ರಾಜೀವ್ ಗೌಡನೇ ನಮ್ಮ ಲೀಡ್ರು. KPCC ಇಂದ ಬಿ ಫಾರಂ ತಗೊಂಡು ಕಂಟೆಸ್ಟ್ ಮಾಡಿದ್ದನು ರಾಜೀವ್ ಗೌಡ. ಸೋತ್ರನು ಗೆದ್ರನು ರಾಜೀವ್ ಗೌಡನೇ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ MLA ಇದ್ದಂಗೆ. ನೀವೆಲ್ಲ ಕನ್ಫ್ಯೂಸ್ ಮಾಡ್ಕೊಂಬೇಡ್ರಿ. ರಾಜೀವ್ ಗೌಡನು
ಅಣ್ಣ, ಯಾರನ್ನೇ ಸೇರ್ಸ್ಕೊಬೇಕಾದ್ರೆ ಒಂದ್ ಮೀಟಿಂಗ್ ಮಾಡ್ಬೇಕಲ್ಲ.
ನೋಡ್ರಿ, ಸುಧಾಕರ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು, ಅವ್ರದೇ ಆದ ಅಧಿಕಾರ ಐತೆ ಸುಧಾಕರ್ಗೆ. ನೀವು ಅವೆಲ್ಲ ಪ್ರಶ್ನೆ ಮಾಡಂಗಿಲ್ಲ, ನೀವು ಅವೆಲ್ಲ ಪ್ರಶ್ನೆ ಮಾಡಂಗಿಲ್ಲ. ಅಣ್ಣ ಅದೇ ಸುಧಾಕರ್, ಒಂದ್ ನಿಮಿಷ ಸುಧಾಕರ. ಏ, ಕ್ವಶನ್ ಕೇಳಬೇಡಿ, ಸುಮ್ಮನೆ ಏ, ಸುಮ್ಮನೆ ಏ, ಸುಮ್ಮನೆ ಏ, ಕೇಳ್ರಿ, ಏ, ಕೇಳ್ರಿ ಒಂದ್ ನಿಮಿಷ. ಏ, ಒಂದ್ ನಿಮಿಷ ಸುಮ್ಮನೆ ಇರ್ರಿ. ಏ, ಯಾರು ನೀವು? ಏ, ಆಚೆ ಕಳ್ಸಿ. ಏ, ಮಾಡಿಲ್ಲ ರೇ. ಏ, ಕೋಲಾರ್ದು ಮಾಡಿ. ಏ, ಕೋಲಾರ್ದು ಮಾಡಿಲ್ಲ, ಕೋಲಾರ್ದು ಮಾಡಿಲ್ಲ. ಗೊತ್ತಿದ್ದ ವಿಚಾರ ಮಾತಾಡ್ತೀವಿ, ಮಾಡ್ತೀವಿ ನೆಕ್ಸ್ಟ್. ಏ, ಕೇಳ್ರಿ. ಏ,
ನಮ್ಗೆ
ಏ, ನೋಡ್ರಿ, ಏ, ರೇ. ನೋಡ್ರಿ, ನೋಡ್ರಿ, ರೇ, ನಿಮಿಷ ಕೇಳ್ರಿ. ಏ,
ಸುಧಾಕರ್ ನಾವು ಸುಧಾಕರ್ ಹಾಕಿದೀವಣ್ಣ, ನಾವು ಸುಧಾಕರ್ ಜೊತೆಲೆ ನಮ್ಗೆಲ್ಲ ಲೀಡರ್ ಸುಧಾಕರಣ್ಣೆ.
ಏ, ಕೇಳ್ರಿ. ಸುಧಾಕರ್ ರೇ, ಸುಧಾಕರ್ ನಿನ್ನೆ ಮೊನ್ನೆ ಏನು ರಾಜಕೀಯ ಬಂದವನಲ್ಲ. ಅವ್ರ ತಾತು MLA, ಅವರು ತಾತು MLC, ಅವ್ರ ಅಪ್ಪನು.